ಫ್ರೆಂಡ್ಸ್ ನೋಡಿ, ಇದೆ ಕಾರಂಜಿ. ಏನೇನೋ ತಮಿಳಲ್ಲಿ ಬರ್ದಿದೆ, ಅದು ನನಗೆ ಓದಕ್ ಬರಲ್ಲ. ಫ್ಲವರ್ ಶೋ ಮುಗ್ದೋಗ್ತಾ ಇದೆ ಇವಾಗ. Way entry. So ನನಗೆ ಟೂ ಮೇಕಿಂಗ್ ಆಪ್ಷನ್ ಇರೋದ್ರಿಂದ ನಾನು ಇವಾಗ ರೆಡಿ ಮಾಡ್ಕೊಂತೀನಿ. ನೋಡಿ, ರೋಸಲ್ಲಿ ಏನು ಕಟ್ಟಿದ್ದಾರೆ? ಏಡಿಕಾಯಿ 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 ಕೊಂಬುಗಳು ನೋಡಿ ಎಷ್ಟು ಚೆನ್ನಾಗಿದೆ. ಕಣ್ಣುಗಳು ಪಾಪ ಒಣಗೆ ಹೋಗ್ಬಿಟ್ಟಿದೆ. ಸಮುದ್ರದಲ್ಲಿರುವಂತ ಏಡಿಕಾಯಿನ ಹೂವಲ್ಲಿ ಮಾಡ್ಬಿಟ್ಟಿದ್ದಾರೆ. ಓಹೋ, ತುಂಬಾ ಚೆನ್ನಾಗಿದೆ ಏಡಿಕಾಯಿ. ಅದು ಫಿಶ್ಶು, ಅದು ಸ್ಟಾರ್ ಫಿಶ್ಶು.
பாப்பா அதுல அதுக்கு முன்னாடி வந்துருவாங்க.
ಹೋಗ್ತಾ ಇದ್ದೀನಿ. ನೆಕ್ಸ್ಟು ಏನಿದು? Fish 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 fish. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮುತ್ತುಗಳು. ಮರೀನೇ ಅನಿಮಲ್ಸ್. ಆಗ್ಲೇ ಇಲ್ಲಿರೋ ರೋಸಸ್ ಎಲ್ಲ ಒಣಗೋಗ್ಬಿಟ್ಟಿದೆ. ಕೊನೆ ದಿನ ನಾನು ಬಂದಿರೋದು, ಬಂದಿರೋದಕ್ಕೂ ಒಂದು ನನಗೆ ಮುಂದೆಗಡೆ ಯಾಕೋ ಕಾಣಿಸ್ತಾ ಇಲ್ಲ. ನಾನು ಕ್ಯಾಮ್ರಾ ಸೆಟ್ಟಿಂಗಲ್ಲೆಲ್ಲ ಏನಾದರೂ ಚೇಂಜ್ ಮಾಡಬೇಕನ್ಸುತ್ತೆ. ಇಲ್ಲಿ ಇರೋ ಮೂತಿ ನೋಡಿ ಎಷ್ಟು ಚೆನ್ನಾಗಿದೆ.
ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿಗಳ ಜೊತೆ ಬಂದು, ಏನು ಫ್ಯಾಮಿಲಿಗಳ ಜೊತೆ ಬಂದು ಅವರು ಅಂದರೆ ಸಮ್ಮರ್ ಇದೆಯಲ್ಲ ಮನೇಲಿ, ಇದು ಒಂಥರ ತುಂಬ ಕೂಲಾಗಿರೋ ಜಾಗ. ಕೂಲಾಗಿರೋ ಜಾಗ ಅಂತ ಅಂದರೆ ಎಷ್ಟು ಕೂಲಾಗಿದೆ ಅಂದರೆ ತುಂಬ ಕೂಲಾಗಿದೆ ಅಲ್ಲ. ಫ್ಯಾಮಿಲಿ ಜೊತೆ ರಜೆ ಇರೋದಕ್ಕೆ ಮಕ್ಕಳನ್ನ ಎಲ್ಲ ಕರ್ಕೊಬರ್ತಾರೆ
நடந்தே வரீங்களா? ஓகே.
ಎಲ್ಲರೂ. ಹಾಯ್ ಹಾಯ್ ಗರ್ಲ್ಸ್, ಕಮ್. ಹಾ, ಟಿ ವಿ ಚಾನಲ್ ಇಲ್ಲ, Rashmivinuthaa YouTube channel.
ஓகே. hi Hi.
ಆ ಆ ಏರ್ಕೊಡ್ಲ இருக்கீங்களா?
ஏற்காடுல இருக்கோம். எஸ்.
ಕನ್ನಡ ಬರುತ್ತಾ? ಇದು Kannada, Tamil only.
Kannada no, Tamil only. Tamil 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 girls.
Oh okay.
சிங்கப்பெண். உங்க ஐடி சொல்லுங்கக்கா, நாங்க பாக்குறோம்.
ಸಿಂಗಪೆಣ್ಣ ಏನ I D Rashmivinuthaa.
உங்க ஐடி? Rashmi.
ஆ, Rashmivinuthaa.
ராஷ்மிகாவை ஞாபகம் வச்சுக்கோங்க.
ஏ நான் பண்ணித்தரேன், ஓப்பன் பண்ணுங்கல்ல. இப்போ இப்போ செல்ஃபி கூட எடுத்துக்கலாம், ஓகேவா?
ஓபன் பண்ணுங்க. செல்ஃபி கூட எடுத்துக்கலாம். கண்ணு பயமா இருக்கு, எங்க அண்ணன் பார்த்துட்டேன்.
ನಾ ನಿಮ್ಮ ಅಣ್ಣ பார்த்துட்டு நானே ನಿನ್ನ ಕಿಡ್ನಾಪ್ பண்ணிட்டு கூட்டிட்டு போயில்ல.
இல்ல இல்ல இல்ல, கிட்னாப் பண்ற அளவுக்கு நாங்க ஒர்த் இல்ல.
ஆ இல்ல,
கிட்னாப் பண்ற அளவுக்கு நாங்க ஒர்த் இல்லை.
ನಾ ಮೇಂಟೈನ್ ಕೂಡ பண்ண முடியாது. ಕಿಡ್ನಾಪ್ பண்ணிட்டு என்ன எனக்கே ஒரு ಪ್ರಾಬ್ಲಮ್.
ரெண்டு பேரும் சோறு போட முடியாது.
ಎಲ್ಲರೂ சும்மா alone ಟ್ರಾವೆಲ್ಗೆ ಇದು ಕನ್ನಡಲ್ಲೇ போடுறேன்.
ஓகே.
என்ன ಇಲ್ಲ ಇಲ್ಲ, ರೆಕಾರ್ಡ್ ಆಯ್ತು ಇರ್ಕೋ.
அப்ப பயமா
ಹಾಯ್ ಫ್ರೆಂಡ್, ನಾನು ಎರ್ಕಡ ಎರ್ಕಾಡು ಅಂತ ಅನ್ನೋ ಪ್ಲೇಸ್ ಬಂದಿದ್ದೀನಿ.
ஏற்காடு.
ಇವರು ಎಲ್ಲ ಫ್ರೆಂಡ್ಸ್ ಆಗಿದ್ದಾರೆ ನನಗೆ. ಯಾವ ಕಾಲೇಜ್? ಹಾಯ್.
சேலம்
ஒரு ஒரு பர்சன் தான் சொல்லணும் ಎಲ್ಲ.
எல்லாருமே ஒரே காலேஜ் தான்.
என்ன college?
Salem Chowdeshwari college.
Salem Chowdeshwari college.
ஆமா.
ನೀ ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗು, ಪಿನ್ನಾಡಿ ಪೋ. ಆ உங்க பேர் என்ன?
வில்லேஜ் ஆகும். விஷாலி.
விஷாலி, ನಂದಿನಿ, ವಸು, ಸರಸ್, ಜ್ಯೋತಿ, ಜ್ಯೋತಿ, Rashmivinuthaa from Bangalore, Sophia.
நந்தினி. வசு. சரஸ். சமயா.
ನಾ ಇವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವಾಗ. ಇವರೆಲ್ಲ ತಮಿಳಲ್ಲಿ ಮಾತಾಡ್ತಾ ಇದ್ರು, ನನ್ನ ಬಂದು ಆಯ್ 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 ಅಂತಂದ್ರು.
போதும்.
ಓಕೆನಾ? ಸೂಪರ್ ಆಗಿತ್ತು, ನನಗೆ ತುಂಬಾ ಖುಷಿ.
ಅಲ್ಲಿ ಆ ಹುಡುಗಿರೆಲ್ಲ ನಾನು ತಮಿಳಲ್ಲಿ ಮಾತಾಡ್ತೀನಿ ಅಂದಿದ್ದಕ್ಕೆ ವಾವ್ ಸೂಪರ್ ಅಂತ ಅಂದ್ಬಿಟ್ಟು ತಮಿಳ್ನಾಡಿಗೆ ಬಂದು ತಮಿಳ್ ಮಾತಾಡೋದಂದ್ರೆ ತುಂಬ ಗ್ರೇಟ್ ಅನ್ನೋದೆಲ್ಲ ಹೇಳ್ತಾಯಿದ್ರು. ನಮಗೂ ಅಲ್ವಾ, ನಮ್ಮ ಕರ್ನಾಟಕಕ್ಕೆ ಬಂದಾದ್ಮೇಲೆ ಯಾರೋ ಬೇರೆ ಅವರು ನಮ್ಮ ಕನ್ನಡ ಮಾತಾಡಿದ್ರೆ ಖುಷಿ ಆಗುತ್ತಲ್ಲ, ಹಂಗೆ ಖುಷಿ ಪಡ್ತಾಯಿದ್ರು. ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಎಷ್ಟೊಂದು ಜನ ಕೇಳ್ತಾಯಿದ್ರು ನನ್ನ ಫೋಟೋಸ್ ವೀಡಿಯೋಸ್ ಎಲ್ಲ ಚೆನ್ನಾಗಿ ತಗೊಂಡು. ತುಂಬ ಒಬ್ಬಳೇ ಬಂದಾಗ ಎಷ್ಟು ಜನ ಫ್ರೆಂಡ್ಸ್ ಆಗ್ತಾರೆ, ಎಷ್ಟು ಜನ ಅಂದರೆ ತುಂಬ ಜನ ಫ್ರೆಂಡ್ಸ್ ಆಗ್ತಾ ಇರ್ತಾರೆ. ಒಬ್ಬಳೇ ಇದ್ದೀವಿ ಅನ್ನೋ ಫೀಲ್ ನಮಗೇನು ಬರೋಲ್ಲ, ತುಂಬ ಜನ ಜೊತೆ ಇದ್ದೀನಿ ಅನ್ನೋ ಫೀಲ್ ಬರುತ್ತೆ. ಈಗ ಬಂದವರೆಲ್ಲ ಹಾಯ್, ಯಾರು ಯಾವ ಊರು ಅಕ್ಕ, ಕನ್ನಡ ಬರುತ್ತಾ?
ನೋಡಾ.
ಆ ಇಲ್ಲಿ ನೋಡಿ ಇನ್ನೊಬ್ರು ಫ್ರೆಂಡ್ ಆಗಿದ್ದಾರೆ, ತಮಿಳ್. ಆ English. Where you from?
We are from Chinnasalem.
எந்த எனக்கு தமிழ் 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 கொஞ்சம் கொஞ்சம் தெரியும்.
Ah.
என்ன பண்ணிட்டு இருக்கீங்களே? எந்த இங்கே வந்து ஃபேமிலி ஃபன். ஆமாவா?
Tourist.
Say hi.
Vacation.
Hi vacation. Okay, நான் இன்ஸ்டாகிராமில் யூ யூடியூப்ல போடுறேன் பாருங்க, Rashmivinuthaa. ஓகேவா? நான் என்ன ஐடி எல்லாருக்கும் பண்ணித்தரேன். ಅದೊಂಥರ ಮರ ಹೆಂಗೋ ಇದೆ. ಸೊ ಒಂದು ರೇಂಜ್ಗೆ ಇನ್ನೂ ಏನೇನಿದೆ, ಎಲ್ಲೆಲ್ಲಿದೆ, ಎಷ್ಟು ಕೂಲಾಗಿದೆ ಪ್ಲೇಸ್ ಅಂತ ಅಂದರೆ ಒಂಥರ ಗಾಳಿ, ಮರ ಗಿಡಗಳಿರೋ ಜಾಗದಲ್ಲಿ ಚೆನ್ನಾಗಿ ಬರುತ್ತೆ ಗಾಳಿ. ಇದು ಪ್ಲಾಸ್ಟಿಕ್ ಎಲ್ಲ ಇದ್ದಂಗಿದೆ. ಪ್ಲಾಸ್ಟಿಕ್ ಏನಾ? ಪ್ಲಾಸ್ಟಿಕ್ ಇಲ್ಲ.
ಖುಷಿ ಆಗುತ್ತೆ ಆ್ಯಕ್ಚುಲಿ. ಇದೊಂಥರ ಚೆನ್ನಾಗಿದೆ. ಇಲ್ಲಿ ನಾನೇ ಕುತ್ಕೊಳ್ಳೋಣ, ಇಲ್ಲಿ ಕುತ್ಕೊಂಡು ನಾನು ಫೋಟೋ ತಗೊಂಡು ಬೇಡ ಹೋಗೋಣ. ಇದೊಂಥರ ಚೆನ್ನಾಗಿದೆ. ಈ ಮರ ಎಷ್ಟು ಚೆನ್ನಾಗಿ ಇಷ್ಟು ಉದ್ದ ಬೆಳೆದ್ಬಿಟ್ಟಿದೆಲ್ಲ ನೋಡಿ. Family package, family package full full ಎಲ್ಲರೂ ಫ್ರೆಂಡ್ಸು, ರಿಲೇಟಿವ್ಸು, ಮಕ್ಳುಗಳು ಎಲ್ಲರೂ. ಮಾತಾಡೋಕೆ ನನಗೇನು ಬರದೆ ಮಾತಾಡಿದೆ ಮಾತಾಡ್ತೀನಿ ಇಷ್ಟೇ. ನನಗೆ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋ ಅಪ್ಡೇಟ್ ಅಷ್ಟೇ. ಇನ್ನು ಸಪ್ರೇಟಾಗಿ ಏನೂ ಮಾತಾಡ್ ಮಾಡೋಕ್ಕೆ ಬರೋಲ್ಲ ನನಗೆ. ಕೆಲವನ್ನ ಕಟ್ ಮಾಡಿಬಿಟ್ಟು ವಿಡಿಯೋ ಹಾಕ್ಬಿಡೋಣ. ಸರಿ. ಹೇ ನಮ್ಮದು ಇದು ಹೆಂಗಿದೆ ಗೊತ್ತಾ? ತುಂಬ ದೊಡ್ಡ ದೊಡ್ಡ ರೋಸು ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಲರ್ ಕಲರು ಇದರಲ್ಲಿ ಸೀಡ್ಸ್ ಇದ್ದರೆ ಕ ತೊಗೊಂಡೋಗಿ ನಮ್ಮ ಮನೆ ಕಡೆನೂ ಹಾಕ್ಬೋದು, ಆದರೆ ಸೀಡ್ಸ್ ಇನ್ನೂ ಬಂದಿಲ್ಲ. Yellow colour velvet, purple, pink flower ಎಲ್ಲ ಇದೆ. ಸೊ ನಾನು ಇನ್ನೂ ಒಂದು ಡ್ರೆಸ್ ತಂದಿದ್ದೆ, ಅಲ್ಲೋಗಿ ಬಾತ್ರೂಮಲ್ಲಿ ಹೋಗಿ ಚೇಂಜ್ ಮಾಡ್ಕೊಂಡ್ಬಿಡೋಣ ಅನ್ನಿಸ್ತು. ಇರೋ ಪ್ಯಾಂಟಿಗೆ ಏನು ಗೊತ್ತಾ, ನಾನು ಯಾವಾಗಲೂ ಮಾಡ್ತೀನಿ, ನಾನು ಹೇಳ್ತೀನಿ ಇವಾಗ ಏ ತೋರಿಸ್ತೀನಿ ರೀ. ಜಗ್ಗಿನ್ಸ್ ಜಗ್ಗಿನ್ಸ್ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಒಳಗಡೆ ಒಂದು ಟೀ ಶರ್ಟ್ ಥರ ಹಾಕ್ಕೊಂಡಿದ್ದೀನಿ. ಈ ಟಾಪ್ ಇದೆ ಅಲ್ಲ, ಈ ಟಾಪ್ನ ರಿಮೂವ್ ಮಾಡಿಬಿಟ್ರೆ ಮೇಲ್ಗಡೆ ಒಂದು ಟಾಪ್ ಹಾಕೊಂಡ್ಬಿಟ್ರೆ ಪ್ಯಾಂಟ್ ಶರ್ಟ್ ಆಗ್ಬಿಡುತ್ತೆ. ನಾನು ಈಗ ಅಲ್ಲಿಂದ ವಾಕ್ ಮಾಡ್ಕೊಂಡು ತುಂಬ ಚೆನ್ನಾಗಿದೆ, ನನಗೊಂಥರ ಸಖತ್ ಫೀಲ್ ಆಗ್ತಾ ಇದೆ. ಔಚ್. ಹಾಂ, ಇಷ್ಟು ದೂರ ಬಂದು ಒಂಥರ ಇದು ತಮಿಳ್ನಾಡು ಥರ ಅನ್ನೋ ಥರನೇ ಫೀಲ್ ಆಗ್ತಾ ಇಲ್ಲ. ಯಾಕೆಂದರೆ ಅಷ್ಟೊಂದು ಕೂಲಾಗಿದೆ ತಮಿಳ್ನಾಡು, ಯಾವಾಗಲೂ ಬಿಸಿ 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 ಅಂತ ಅನ್ನೋದು ಅಲ್ವಾ? ಹಾಯ್, ಹಲೋ, ಹಾಂ, ಜೂಟಾಟ ಆಡ್ಲಾಮ? Hide and seek அந்த மாதிரி. Will play, come, will make video. <laughs> You want to play?
இப்போ போட்டோ பிடிக்கணும் அந்த பிள்ளைங்க ஒருத்தர் இங்கெல்லாம் வர மாட்டேங்கிறாங்க. என்னமோ அவங்க அந்த
ನೋಡಿ ಈಗ ಬರುತ್ತೆ.
மேல அடிக்குது.
ತುಂಬ ಚೆನ್ನಾಗಿದೆ. ಇವಾಗ ಮೇಲ್ಗಡೆ ಗಂಟ ಬಂತು ಅದು ಚಿಲ್ಮೆ ಕಾರಂಜಿ ಕಾರಂಜಿ ಅಲ್ಲಿ ತುಳಿಯೋದ್ರಿಂದ ಹಿಡಿದು ಎಲ್ಲ ಫೋಟೋ ಸೆಲ್ಫಿ ತಗೊಳ್ಳೋದಕ್ಕೆ ಸಖತ್ತಾಗಿದೆ ಇಲ್ಲಿ. ಸೊ ನಾನು ಒಬ್ಬಳೇ ಟ್ರಾವೆಲ್ ಮಾಡೋದ್ರಿಂದ ನನ್ನ ಸೆಲ್ಫಿ ಸ್ಟ್ಯಾಂಡ್ ಇಂದ ನಾನು ಹಿಂಗೆ ಫೋಟೋ ತಗೊಳ್ಳೋದು, ಹೈಲೈಟ್ ಮಾಡ್ಕೊಳ್ಳೋದಷ್ಟೇ. ನಾನು ನಾನು ರೀಲ್ಸ್ ಮಾಡ್ಬೋದಾಗಿತ್ತು, ರೀಲ್ಸ್ನ ಇದರಲ್ಲೇ ವಿಡಿಯೋದಲ್ಲೇ ಕಟ್ ಮಾಡ್ಬೋದು. ನಾನು ಒಂದ್ಸಲ ಆ ಗೇಮ್ಸ್ ಆಡ್ಬೇಕು ಅನ್ನಿಸ್ತಾ ಇದೆ. ಹಾಯ್ ಫ್ರೆಂಡ್ಸ್, ಇವಾಗ ಇವರು ನನ್ನ ಜೊತೆ ಒಬ್ರಿದ್ದಾರೆ. உங்க பேரு?
Hi guys, Divya,
ಎಂತ ಊರಕ್ಕ?
Salem.
Salem. ನಾ ಬೆಂಗಳೂರು.
Okay.
Kannada தெரியுமா உங்களுக்கு?
ம்
You don't know Kannada. பாப்பா கிட்ட வந்திருக்கீங்களா? சம்மர் ஹாலிடேஸா?
ம் சம்மர் ஹாலிடேஸ்.
ஆ ஓகே, எடுத்துக்கலாம்.
யூடியூப்
இந்த சைடு இந்த சைடு அது என்ன? ஆ ஓகேவா?
கூட நான் எடுக்கிறேன் நச்சு கூட செல்ஃபி நான் ஃபுல்லாவே எடுக்கிறேன்.
ஆ ஆமாவா? Thank you. வா இங்க வா, நீ கூட வர இங்க இங்க வா.
நீங்க நில்லு.
போட்டோ. உங்க பேர் என்ன?
கிளாரிட்டி என்னாச்சு?
பேர் என்ன?
விபுல்.
ವಿபುಲ್, ನಕ್ಷತ್ರ.
டேய், கிளாரிட்டி இல்லையே.
ಇವರು ಎನ್ನ ಒಂದು ನೋಡಿ, ಇವರಿಬ್ರು ಬಂದು ಮಾತಾಡಿಸ್ತಾ ಇದ್ದಾರೆ.
நச்சு கேமரா எடு.
ಅದಕ್ಕೆ ನಾನು ಇದು ಮಾಡ್ತಾ ಇದ್ದೀನಿ.
ஆ ரிலேட்டிவ்ஸ்.
ಫ್ರೆಂಡ್ಸ್ ಆಗ್ಬಿಟ್ಟಿದೀವಿ ಈಗ. ನಾನು ಒಬ್ಳೆ ಟ್ರಾವೆಲ್ ಮಾಡ್ಬೇಕಾದ್ರೆ ನನ್ಗೆ ಎಷ್ಟು ಜನ ಫ್ರೆಂಡ್ಸ್ ಸಿಗ್ತಾರೆ ಅಂತಂದ್ರೆ ನೋಡಿ, ಇದೇ ಇದ್ರಲ್ಲೇ ಖುಷಿ ಆಗುತ್ತೆ ನನಗೆ.
ஆ ஓகே ஓகே. எங்க
Come you guys also friend for me.
Clarity Hari go போறியா?
அங்கே என்ன சேனல்ல கூட ரெக்கார்ட் ஆயிட்டு இருக்கும். அது கூட நான் ப்ரோமோ போடுறேன். உங்க உங்க மொபைல்ல வரும் அது. உங்க மொபைல்ல வரும். நான் சேனல்ல போடுறேன், அது ரெக்கார்ட் ஆயிட்டு இருக்கு அங்கே.
ஆ போ குடு.
ஆ உங்க போன்ல கூட வரும். ஆ
போ ஹரி, நீ நில்லு.
நான் சப்ஸ்கிரைப் பண்ணிட்டு வரோம். உங்க பேர் என்ன?
ஆ ரித்திகா.
ரித்திகா. என்ன standard?
Ritu. Okay, thank you.
Thank you so much. Thank you. Bye bye.
Bye.
Bye. All the best. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಫೋಟೋ ತಗೋತಾ ಇದ್ದೀನಿ ಅಂತ ಒಂಥರ ಇಲ್ಲಿ ನಾನು ಏನೋ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದೀನಿ ನಾನು. ಅದು ಒಂಥರ ಖುಷಿ ನನಗೆ. ಗೊತ್ತಿಲ್ಲದೆ ಇರೋ ಜನಗಳಿಗೆ ಮಾತಾಡ್ಸೋದು ಇನ್ನೂ ತುಂಬ ಚೆನ್ನಾಗಿರುತ್ತೆ ನಂಗೆ. ಅದಕ್ಕೆ ನಂಗೆ ತುಂಬ ಖುಷಿ. ಸೊ ಗೊತ್ತಿರೋರಾದರೆ ನಮ್ಮನ್ನ ಕೇರ್ ಮಾಡಲ್ಲ, ನಮ್ಮನ್ನ ನೋಡಿದ್ರೆ ಗೊತ್ತಿರೋರು ಯಾರು ನಮ್ಮನ್ನ ಬೆಳೆಸಲ್ಲ, ಗೊತ್ತಿಲ್ಲದೆ ಇರೋರೇ ನಮ್ಗೆ ಬೆಳೆಸೋದು ಆ್ಯಕ್ಚುಲಿ ನಿಜ ಹೇಳ್ಬೇಕಾ. ಆ ಹೇಳ್ತಕ್ಲವಾ.
உங்க ಫೋನ್ல எடுத்துக்கணுமா?
ஆ.
ஆ, எடுத்துக்கோ எடுத்துக்கோ.
நீ எடு, நான் எடுக்கிறேன்.
ಒಂದೇ ಪ್ಲೇಸಲ್ಲಿ ಬಂದು ರಿಲ್ಯಾಕ್ಸ್ ಆಗೋ ಥರನೂ ಚೆನ್ನಾಗಿದೆ. ಇನ್ನೂ ಒಂದು ತುಂಬ ಜನ ತುಂಬ ಪ್ಲೇಸಸ್ ನೋಡಬೇಕು ಅನ್ನೋ ಫೀಲ್ ಆಗ್ತಾ ಇದೆ. ಬಟ್.